ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಹದಿನಾರು ಹನ್ನೊಂದು ಎರಡ್ ಸಾವಿರದ ಆರು. ಸ್ವಯಂನ ಸ್ವಮಾನದ ಸ್ಥಿತಿಯಲ್ಲಿ ಸ್ಥಿತಾಗಿ ಮತ್ತು ಸಮಯದ ಮಹತ್ವವನ್ನು ಅರ್ಥ ಮಾಡಿಕೊಂಡು ಎವ್ವರೆಡಿ ಆಗಿ, ಅಂದರೆ ಸ್ವಯಂನ ಸ್ವಮಾನದ ನಶೆಯಲ್ಲಿ ಸ್ಥಿತಾಗಿ ಸಮಯದ ಮಹತ್ವವನ್ನು ಅರ್ಥ ಮಾಡಿಕೊಂಡು ಎವ್ವರೆಡಿ ಆಗಿ ಇಂದು ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ತಮ್ಮ ಪರಮಾತ್ಮನ ಪ್ರೀತಿಗೆ ಪಾತ್ರ ಆದಂತಹ ಸ್ವಮಾನದ ಸೀಟ್ನಲ್ಲಿ ಸೆಟ್ ಆದಂತಹ ಮಕ್ಕಳನ್ನು ನೋಡುತ್ತಿದ್ದಾರೆ. ಎಲ್ಲಾ ಮಕ್ಕಳು ಸೀಟ್ನಲ್ಲಿ ಸೆಟ್ ಆಗಿದ್ದೀರಾ, ಆದರೆ ಕೆಲವು ಮಕ್ಕಳು ಏಕಾಗ್ರ ಸ್ಥಿತಿಯಲ್ಲಿ ಸೆಟ್ ಆಗಿದ್ದಾರೆ. ಇನ್ನು ಕೆಲವರು ಸಂಕಲ್ಪದ ಮೂಲಕ ಸ್ವಲ್ಪ ಅಪ್ಸೆಟ್ ಆಗಿದ್ದಾರೆ. ಬಾಪ್ದಾದ ವರ್ತಮಾನ ಸಮಯಕ್ಕನುಸಾರವಾಗಿ ಪ್ರತಿಯೊಂದು ಮಗುವನ್ನು ಏಕಾಗ್ರತೆಯ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಸ್ವಮಾನಧಾರಿ ಸ್ವರೂಪದಲ್ಲಿ ಸದಾ ನೋಡಲು ಬಯಸುತ್ತಾರೆ. ಎಲ್ಲಾ ಮಕ್ಕಳು ಏಕಾಗ್ರತೆಯ ಸ್ಥಿತಿಯಲ್ಲಿ ಸ್ಥಿತಾಗಿರುವುದನ್ನು ನೋಡಲು ಬಾಪ್ದಾದ ಬಯಸುತ್ತಾರೆ. ತಮ್ಮ ಭಿನ್ನ ಭಿನ್ನ ಪ್ರಕಾರದ ಸ್ವಮಾನದ ಬಗ್ಗೆ ಗೊತ್ತಿದೆ ತಾನೆ? ಸ್ವಮಾನದ ಬಗ್ಗೆ ವಿಚಾರವನ್ನೂ ಕೂಡ ಮಾಡುತ್ತೀರಾ. ಆದರೆ ನಿಮ್ಮ ವಿಚಾರ ಏಕಾಗ್ರತೆಯನ್ನು ಏರುಪೇರಿನಲ್ಲಿ ತರುತ್ತದೆ. ಸದಾ ಏಕರಸ ಸ್ಥಿತಿಯಲ್ಲಿ ಕಡಿಮೆ ಸಮಯ ಸ್ಥಿತ ಆಗಿರುತ್ತೀರಾ. ನಾವು ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು ಎಂದು ಬಯಸುತ್ತೀರಾ. ನಿಮಗೆ ಏಕರಸ ಸ್ಥಿತಿಯ ಅನುಭವ ಕೂಡ ಆಗುತ್ತದೆ. ಆದರೆ ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಏಕೆ ಏಕರಸ ಸ್ಥಿತಿಯ ಅನುಭವ ಆಗುತ್ತದೆ? ಅದಕ್ಕೆ ಕಾರಣ ಏನು? ಸದಾ ಏಕರಸ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಏಕರಸ ಸ್ಥಿತಿಯ ಕಡೆ ಗಮನ ಕಡಿಮೆ ಇದೆ. ಒಂದು ವೇಳೆ ಸ್ವಮಾನದ ಲೀಸ್ಟನ್ನು ನೀವು ಬರೆದರೆ ಎಷ್ಟು ದೊಡ್ಡ ಸ್ವಮಾನದ ಲೀಸ್ಟ್ ಇದೆ? ಎಲ್ಲದಕ್ಕಿಂತ ಮೊದಲನೇ ನಂಬರ್ನ ಸ್ವಮಾನ ಅಂದರೆ ಪರಮಾತ್ಮ ತಂದೆಯನ್ನು ಸದಾ ನೆನಪು ಮಾಡುತ್ತಿರುವುದು ಮೊದಲನೇ ನಂಬರ್ನ ಸ್ವಮಾನ ಆಗಿದೆ. ಆ ಪರಮಾತ್ಮ ತಂದೆಗೆ ನಾನು ಡೈರೆಕ್ಟ್ ಆಗಿ ಮಗು ಆಗಿದ್ದೇನೆ ಅನ್ನುವುದು ಮೊದಲನೇ ನಂಬರ್ನ ಸ್ವಮಾನ ಆಗಿದೆ. ನಾನು ಪರಮಾತ್ಮ ತಂದೆಗೆ ನಂಬರ್ ಒನ್ ಸಂತಾನ ಆಗಿದ್ದೇನೆ ಅನ್ನುವುದು ಮೊದಲನೇ ನಂಬರ್ನ ಸ್ವಮಾನ ಆಗಿದೆ. ಬಾಪ್ದಾದ ಕೋಟಿಯಲ್ಲಿ ಕೆಲವು ಮಕ್ಕಳಾದ ನಿಮ್ಮನ್ನು ಬೇರೆ ಬೇರೆ ಸ್ಥಾನದಿಂದ ಆರಿಸಿ ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ. ಐದು ಖಂಡಗಳಿಂದ ಡೈರೆಕ್ಟ್ ಆಗಿ ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ಐದು ಖಂಡಗಳ ಮಧ್ಯದಲ್ಲಿ ನಮ್ಮನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ ಅನ್ನುವುದು ಎಷ್ಟು ದೊಡ್ಡ ಸ್ವಮಾನ ಆಗಿದೆ.
ಸೃಷ್ಟಿಯ ರಚಯಿತನ ಮೊದಲನೇ ರಚನೆ ನೀವಾಗಿದ್ದೀರಾ. ನಿಮಗೆ ಗೊತ್ತಿದೆ ತಾನೆ? ಈ ಸ್ವಮಾನದ ಬಗ್ಗೆ ನಿಮಗೆ ಗೊತ್ತಿದೆ ತಾನೆ? ಬಾಪ್ದಾದ ತಮ್ಮ ಜೊತೆ ಜೊತೆಗೆ ಮಕ್ಕಳನ್ನು ಇಡೀ ವಿಶ್ವದ ಆತ್ಮರ ಪೂರ್ವಜರನ್ನಾಗಿ ಮಾಡಿದ್ದಾರೆ. ಇಡೀ ವಿಶ್ವಕ್ಕೆ ನೀವು ಪೂರ್ವಜರಾಗಿದ್ದೀರಾ, ಪೂಜ್ಯರಾಗಿದ್ದೀರಾ. ಬಾಪ್ದಾದ ಪ್ರತಿಯೊಂದು ಮಗುವನ್ನು ವಿಶ್ವಕ್ಕೆ ಆಧಾರ ಮೂರ್ತಿಯನ್ನಾಗಿ ಮಾಡಿದ್ದಾರೆ, ಉದಾಹರಣ ಮೂರ್ತಿಯನ್ನಾಗಿ ಮಾಡಿದ್ದಾರೆ ಅನ್ನುವ ನಶೆ ಇದೆ ತಾನೆ? ಕೆಲವೊಮ್ಮೆ ಕೆಲವೊಮ್ಮೆ ನಶೆ ಕಡಿಮೆ ಆಗಿ ಬಿಡುತ್ತದೆ ಏನು? ವಿಚಾರ ಮಾಡಿ. ಇಡೀ ಕಲ್ಪದಲ್ಲೇ ಯಾವುದು ಅತೀ ಅಮೂಲ್ಯವಾದ ಸಿಂಹಾಸನ ಆಗಿದೆಯೋ ಆ ಸಿಂಹಾಸನ ಬೇರೆ ಯಾರಿಗಾದರೂ ಪ್ರಾಪ್ತಿಯಾಗುತ್ತದೆಯೇನು? ಆ ಪರಮಾತ್ಮ ತಂದೆಯ ಸಿಂಹಾಸನ ನಿಮಗೆ ಪ್ರಾಪ್ತಿಯಾಗಿದೆ. ಬೆಳಕಿನ ಕಿರೀಟ ನಿಮಗೆ ಪ್ರಾಪ್ತಿಯಾಗಿದೆ. ಸ್ಮೃತಿಯ ತಿಲಕವನ್ನು ತಂದೆ ಹಚ್ಚಿದ್ದಾರೆ. ಅಂದ ಮೇಲೆ ನಾನು ಯಾರಾಗಿದ್ದೇನೆ, ನನ್ನ ಸ್ವಮಾನ ಏನಾಗಿದೆ ಅನ್ನುವ ಮಾತು ಸ್ಮೃತಿಗೆ ಬರುತ್ತಿದೆ ತಾನೆ? ನಶೆ ಏರುತ್ತಿದೆ ತಾನೆ? ಸಂಪೂರ್ಣ ಕಲ್ಪದಲ್ಲಿ ಸತ್ಯುಗದ ಅಮೂಲ್ಯ ಸಿಂಹಾಸನ ಏನಿದೆ ಆ ಸಿಂಹಾಸನಕ್ಕಿಂತ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನ ಮಕ್ಕಳಾದ ನಿಮಗೆ ಪ್ರಾಪ್ತಿಯಾಗುತ್ತದೆ. ಬಾಪ್ದಾದ ಸದಾ ಲಾಸ್ಟ್ ನಂಬರ್ನ ಮಗುವನ್ನೂ ಕೂಡ ಸೂಕ್ಷ್ಮ ದೇವತೆಯಿಂದ ದೇವತಾ ಸ್ವರೂಪದಲ್ಲಿ ನೋಡಲು ಬಯಸುತ್ತಾರೆ. ಈಗೀಗ ಬ್ರಾಹ್ಮಣರಾಗಿದ್ದೀರಾ, ಬ್ರಾಹ್ಮಣರಿಂದ ಸೂಕ್ಷ್ಮ ದೇವತೆ ಆಗಬೇಕು, ಸೂಕ್ಷ್ಮ ದೇವತೆಯಿಂದ ದೇವತೆ ಆಗಬೇಕು. ನಿಮ್ಮ ಸ್ವಮಾನದ ಬಗ್ಗೆ ನಿಮಗೆ ಗೊತ್ತಿದೆ ತಾನೆ? ಏಕೆಂದರೆ ಬಾಪ್ತಾದರವರಿಗೆ ಗೊತ್ತಿದೆ, ಸ್ವಮಾನವನ್ನು ಮರೆಯುವ ಕಾರಣ ದೇಹಾಭಿಮಾನ ಬರುತ್ತದೆ. ಸ್ವಮಾನವನ್ನು ಮರೆಯುವ ಕಾರಣ ಮಕ್ಕಳು ತೊಂದರೆಯ ಅನುಭವವನ್ನು ಮಾಡುತ್ತಾರೆ. ಯಾವಾಗ ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಿರುವುದನ್ನು ಬಾಪ್ದಾದ ನೋಡುತ್ತಾರೋ ಅಥವಾ ಯಾವಾಗ ದೇಹಾಭಿಮಾನ ಬರುತ್ತದೆಯೋ ಆಗ ನೀವು ಎಷ್ಟೊಂದು ತೊಂದರೆಯ ಅನುಭವವನ್ನು ಮಾಡುತ್ತೀರಾ ಅನ್ನುವ ಮಾತಿನ ಅನುಭವ ಎಲ್ಲರಿಗೂ ಇದೆ. ಸ್ವಮಾನದ ಸ್ಥಿತಿಯ ನಶೆಯಲ್ಲಿ ಸದಾ ಸ್ಥಿತ ಆಗಿರಬೇಕು ಮತ್ತು ಸ್ವಮಾನದ ಸ್ಥಿತಿಯಿಂದ ದೂರ ಆದರೆ ತೊಂದರೆಯ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ. ಈ ನಶೆಯಿಂದ ದೂರ ಆದರೆ ತೊಂದರೆಯ ಅನುಭವವನ್ನು ಮಾಡುತ್ತೀರಾ. ಎರಡೂ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ. ಸ್ವಮಾನದಲ್ಲಿ ಇದ್ದಾಗ ನಶೆಯ ಅನುಭವ ಆಗುತ್ತದೆ, ಸ್ವಮಾನದಿಂದ ದೂರ ಆದಾಗ ತೊಂದರೆಯ ಅನುಭವ ಆಗುತ್ತದೆ ಅನ್ನುವ ಎರಡೂ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ. ಬಾಪ್ದಾದ ನೋಡುತ್ತಾರೆ, ಎಲ್ಲಾ ಮಕ್ಕಳು, ಮೆಜಾರಿಟಿ ಮಕ್ಕಳು ಬಹಳ ಚೆನ್ನಾಗಿ ಜ್ಞಾನ ಸ್ವರೂಪರಾಗಿದ್ದಾರೆ. ಆದರೆ ಶಕ್ತಿ ಸ್ವರೂಪರಾಗುವ ಮಾತಿನಲ್ಲಿ ಪರ್ಸೆಂಟೇಜ್ ಇದೆ. ಇನ್ನು ಸಂಪೂರ್ಣ ಶಕ್ತಿಶಾಲಿಗಳಾಗಿಲ್ಲ. ಶಕ್ತಿ ಸ್ವರೂಪರಾಗುವುದರಲ್ಲಿ ಪರ್ಸೆಂಟೇಜ್ ಇದೆ.
ಬಾಪ್ದಾದ ಪ್ರತಿಯೊಂದು ಮಗುವನ್ನು ಸರ್ವ ಖಜಾನೆಗೆ ಬಾಲಕರಿಂದ ಮಾಲೀಕರನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಸರ್ವ ಖಜಾನೆಯನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ಜಾಸ್ತಿ ಖಜಾನೆಯನ್ನು ಕೊಟ್ಟಿದ್ದಾರೆ, ಕೆಲವರಿಗೆ ಕಡಿಮೆ ಖಜಾನೆಯನ್ನು ಕೊಟ್ಟಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಕಡಿಮೆ ಜಾಸ್ತಿ ಖಜಾನೆಯನ್ನು ಕೊಟ್ಟಿಲ್ಲ, ಏಕೆಂದರೆ ಅಪಾರ ಖಜಾನೆ ಇದೆ, ಬೇಹದ್ದಿನ ಖಜಾನೆ ಇದೆ. ಆದ್ದರಿಂದ ಪ್ರತಿಯೊಂದು ಮಗುವನ್ನು ಬೇಹದ್ದಿಗೆ ಬಾಲಕರಿಂದ ಮಾಲೀಕರನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಬೇಹದ್ದಿನ ಖಜಾನೆಯನ್ನು ತಂದೆ ನೀಡಿದ್ದಾರೆ. ಅಂದ ಮೇಲೆ ಎಲ್ಲರೂ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ನನ್ನ ಬಳಿ ಬೇಹದ್ದಿನ ಖಜಾನೆ ಇದೆ ತಾನೆ? ಸದಾ ಬೇಹದ್ದಿನ ಖಜಾನೆ ಇದೆಯೋ ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಸ್ವಲ್ಪ ಖಜಾನೆ ಕಳ್ಳತನ ಆಗಿಬಿಡುತ್ತದೆಯೋ? ಕೆಲವೊಮ್ಮೆ ಖಜಾನೆ ಮಾಯ ಆಗಿಬಿಡುತ್ತದೆಯೇನು? ಬಾಪ್ದಾದ ಏಕೆ ಗಮನವನ್ನು ಸೆಳೆಯುತ್ತಿದ್ದಾರೆ? ನೀವು ತೊಂದರೆಯ ಅನುಭವವನ್ನು ಮಾಡಬಾರದು. ಸ್ವಮಾನದ ಸೀಟ್ನಲ್ಲಿ ಸೆಟ್ ಆಗಿರಬೇಕು. ಎಂದೂ ಅಪ್ಸೆಟ್ ಆಗಬಾರದು, ಬೇಸರಕ್ಕೊಳಗಾಗಬಾರದು. ಅರವತ್ಮೂರು ಜನ್ಮದಿಂದ ಬೇಸರಕ್ಕೊಳಗಾಗುವ ಅನುಭವವನ್ನು ಮಾಡಿದ್ದೀರಾ. ಅರವತ್ಮೂರು ಜನ್ಮದಿಂದ ಅಪ್ಸೆಟ್ ಆಗುವ ಅನುಭವವನ್ನು ಮಾಡಿದ್ದೀರಾ. ಈಗ ಇನ್ನೂ ಅಪ್ಸೆಟ್ ಆಗುವ ಅನುಭವವನ್ನು ಮಾಡಲು ಬಯಸುತ್ತೀರೇನು? ಬೇಸರಕ್ಕೊಳಗಾಗಿ ನಿಮಗೆ ಸುಸ್ತಾಗಿಲ್ಲ ಏನು? ಈಗ ಸ್ವಮಾನದಲ್ಲಿ ಸ್ಥಿತ ಆಗಬೇಕು. ಅಂದರೆ ಸ್ವಯಂನ ಸರ್ವಶ್ರೇಷ್ಠ ನಶೆಯಲ್ಲೇ ಇರಬೇಕು, ಸ್ವಯಂನ ಸರ್ವಶ್ರೇಷ್ಠ ಸ್ಥಿತಿಯಲ್ಲಿ ಇರಬೇಕು. ಏಕೆ? ಏಕೆಂದರೆ ಬಹಳಷ್ಟು ಸಮಯ ಕಳೆದು ಹೋಗಿದೆ. ಯಜ್ಞ ಸ್ಥಾಪನೆಯ ಎಪ್ಪತ್ತನೇ ವರ್ಷದ ಸಮಾರಂಭವನ್ನು ಆಚರಣೆ ಮಾಡುತ್ತಿದ್ದೀರಾ ಎಂದು ತಂದೆ ತಿಳಿಸುತ್ತಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಈ ಮುರುಳಿಯನ್ನು ನುಡಿಸುವಾಗ ಯಜ್ಞಕ್ಕೆ ಎಪ್ಪತ್ತು ವರ್ಷ ಆಗಿತ್ತು. ಅಂದ ಮೇಲೆ ಸ್ವಯಂನ ಪರಿಚಯ ಅಂದರೆ ಸ್ವಮಾನದ ಪರಿಚಯ, ಸ್ವಯಂನ ಪರಿಚಯವನ್ನು ಮಾಡಿಕೊಂಡು ಸ್ವಮಾನದ ಪರಿಚಯವನ್ನು ಮಾಡಿಕೊಂಡು ಸ್ವಮಾನದಲ್ಲೇ ಸ್ಥಿತ ಆಗಿರಬೇಕು. ಸಮಯಕ್ಕನುಸಾರವಾಗಿ ಈಗ ಸದಾ ಅನ್ನುವ ಶಬ್ದವನ್ನು ಪ್ರತ್ಯಕ್ಷ ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಸದಾ ಅನ್ನುವ ಶಬ್ದಕ್ಕೆ ಕೇವಲ ಅಂಡರ್ಲೈನ್ ಮಾಡುವುದಷ್ಟೇ ಅಲ್ಲ, ಆದರೆ ಪ್ರತ್ಯಕ್ಷ ಜೀವನದಲ್ಲಿ ಸದಾ ಅನ್ನುವ ಶಬ್ದವನ್ನು ಅಂಡರ್ಲೈನ್ ಮಾಡಿಕೊಳ್ಳಿ. ಸದಾ ನಾವು ಸ್ವಮಾನದಲ್ಲೇ ಇರಬೇಕು, ಸ್ವಮಾನದಲ್ಲಿ ಇರಬೇಕು, ಸ್ವಮಾನದಲ್ಲಿ ಇರುತ್ತೇವೆ, ಸ್ವಮಾನದಲ್ಲಿ ಇರಲು ಪ್ರಯತ್ನ ಪಡುತ್ತಿದ್ದೇವೆ, ಸ್ವಮಾನದಲ್ಲಿ ಸ್ಥಿತ ಆಗುತ್ತೇವೆ ಎಂದು ಹೇಳಬೇಡಿ. ಈಗ ಬೇಹದ್ದಿಗೆ ಮಾಲೀಕರಾಗಿದ್ದೀರಾ. ಬೇಹದ್ದಿಗೆ ಬಾಲಕರಿಂದ ಮಾಲೀಕರಾದಂತವರು ಎಂದು ಮಾಡುತ್ತೇವೆ, ನೋಡುತ್ತೇವೆ, ಆಗುತ್ತದೆ ಅನ್ನುವ ಶಬ್ದವನ್ನು ಹೇಳುವುದಿಲ್ಲ.
ಈಗ ಸದಾ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ನಾನು ಏನನ್ನು ಪಡೆದುಕೊಳ್ಳಬೇಕಿತ್ತೋ ಅದನ್ನು ಪಡೆದುಕೊಂಡಾಯಿತು ಅನ್ನುವ ಶಬ್ದ ಅಂತ್ಯ ಇಲ್ಲದಂತೆ ಮೊಳಗುತ್ತಿರಬೇಕು. ಪಡೆದುಕೊಳ್ಳುತ್ತಿದ್ದೇವೆ ಅನ್ನುವ ಶಬ್ದವನ್ನು ಹೇಳಬೇಡಿ. ನಾನು ಖಜಾನೆಯನ್ನು ಪಡೆದುಕೊಳ್ಳುತ್ತಿದ್ದೇನೆ ಎಂದು ಬೇಹದ್ದಿನ ಖಜಾನೆಗೆ ಮಾಲೀಕ ಆದಂತಹ ಮಕ್ಕಳು ಹೇಳಲು ಸಾಧ್ಯ ಇಲ್ಲ. ಬೇಹದ್ದಿನ ತಂದೆಯ ಮಕ್ಕಳು ನಾನು ಪಡೆದುಕೊಳ್ಳುತ್ತಿದ್ದೇನೆ ಅನ್ನುವ ಶಬ್ದವನ್ನು ಹೇಳುವುದಿಲ್ಲ. ನಾನು ಪಡೆದುಕೊಂಡಾಗಿದೆ. ಯಾವಾಗ ಬಾಪ್ತಾದರವರೇ ನನಗೆ ಸಿಕ್ಕಿದ್ದಾರೋ ಬಾಪ್ತಾದರವರನ್ನೇ ನಾನು ಪಡೆದುಕೊಂಡಿದ್ದೇನೆ. ನನ್ನ ಬಾಬಾ ಎಂದು ಹೇಳಿದ್ದೇನೆ, ನನ್ನ ಬಾಬಾ ಎಂದು ಸ್ವೀಕಾರ ಮಾಡಿದ್ದೇನೆ, ನನ್ನ ಬಾಬಾ ಎಂದು ಅರ್ಥ ಮಾಡಿಕೊಂಡಿದ್ದೇನೆ, ಒಪ್ಪಿಕೊಂಡಿದ್ದೇನೆ. ಅಂದ ಮೇಲೆ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಖಜಾನೆಯನ್ನು ಪಡೆದುಕೊಂಡಿದ್ದೇನೆ ಅನ್ನುವ ಶಬ್ದ ಅಂತ್ಯ ಇಲ್ಲದಂತೆ ಮನಸ್ಸಿನಲ್ಲಿ ಮೊಳಗುತ್ತಿರಬೇಕು. ಏಕೆಂದರೆ ಬಾಪ್ತಾದರವರಿಗೆ ಗೊತ್ತಿದೆ, ಮಕ್ಕಳು ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಸ್ವಮಾನದಲ್ಲಿ ಸ್ಥಿತ ಆಗುವ ಕಾರಣ ಸಮಯದ ಮಹತ್ವದ ಸ್ಮೃತಿ ಮಕ್ಕಳಿಗೆ ಕಡಿಮೆ ಇರುತ್ತದೆ. ಒಂದನೆಯ ಮಾತು ಅಂದರೆ ಸ್ವಯಂನ ಸ್ವಮಾನ, ಎರಡನೆಯ ಮಾತು ಅಂದರೆ ಸಮಯದ ಮಹತ್ವ. ನೀವು ಸಾಧಾರಣ ಆತ್ಮರಲ್ಲ, ನೀವು ಪೂರ್ವಜರಾಗಿದ್ದೀರಾ. ಪರಮಾತ್ಮ ತಂದೆಗೆ ಮಕ್ಕಳಾದ ಪ್ರತಿಯೊಬ್ಬರೂ ಇಡೀ ವಿಶ್ವದ ಆತ್ಮರಿಗೆ ಆಧಾರ ಆಗಿದ್ದೀರಾ. ವಿಚಾರ ಮಾಡಿ, ಒಂದು ವೇಳೆ ನೀವು ಏರುಪೇರಿನಲ್ಲಿ ಬಂದರೆ ವಿಶ್ವದ ಆತ್ಮರ ಪರಿಸ್ಥಿತಿ ಏನಾಗಬಹುದು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಯಾರು ಮಹಾರಥಿಗಳು ಎಂದು ಹೇಳಿಸಿಕೊಳ್ಳುತ್ತಿದ್ದಾರೋ ಅವರು ಇಡೀ ವಿಶ್ವಕ್ಕೆ ಆಧಾರ ಆಗಿದ್ದಾರೆ. ಮಹಾರಥಿಗಳು ಇಡೀ ವಿಶ್ವಕ್ಕೆ ಆಧಾರ ಆಗಿದ್ದಾರೆ. ಇಡೀ ವಿಶ್ವ ಮಹಾರಥಿಗಳ ಹಿಂದೆ ಇದೆ ಎಂದು ತಿಳಿದುಕೊಳ್ಳಬೇಡಿ. ಒಂದು ವೇಳೆ ಹೊಸಬರಾಗಿದ್ದರೂ ಕೂಡ, ಏಕೆಂದರೆ ಈ ದಿನ ಬಹಳಷ್ಟು ಜನ ಹೊಸಬರು ಬಂದಿದ್ದಾರೆ. ಯಾರೆಲ್ಲ ಮೊದಲನೇ ಬಾರಿ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ ಎಂದು ತಂದೆ ಕೈಯನ್ನು ಎತ್ತಿಸಿದರು. ನೀವು ಹೊಸಬರಾಗಿದ್ದೀರಾ, ಆದರೆ ಯಾರು ಮನಸ್ಸಿನಿಂದ ನನ್ನ ಬಾಬಾ ಮೇರಾ ಬಾಬಾ ಎಂದು ಒಪ್ಪಿಕೊಂಡಿದ್ದೀರೋ, ನನ್ನ ಬಾಬಾ ಎಂದು ಸ್ವೀಕಾರ ಮಾಡಿದ್ದೀರೋ, ಯಾರೆಲ್ಲ ಹೊಸಬರು ಬಂದಿದ್ದೀರೋ ಅವರೆಲ್ಲರೂ ಬಾಬಾ ನನ್ನವರಾಗಿದ್ದಾರೆ ಎಂದು ಒಪ್ಪಿಕೊಂಡಿದ್ದೀರಾ ತಾನೆ? ಅರ್ಥ ಮಾಡಿಕೊಂಡಿದ್ದೀರಾ ತಾನೆ? ಅಥವಾ ಇಲ್ಲವೋ? ನನ್ನ ಬಾಬಾ ಎಂದು ಯಾರು ಸ್ವೀಕಾರ ಮಾಡಿದ್ದೀರೋ ಅವರು ಕೈಯನ್ನು ಎತ್ತಿ, ಉದ್ದವಾದ ಕೈಯನ್ನು ಎತ್ತಿ. ಹೊಸಬರೂ ಕೂಡ ಬಹಳಷ್ಟು ಜನ ಕೈಯನ್ನು ಎತ್ತುತ್ತಿದ್ದಾರೆ. ಹಳಬರಂತೂ ಪಕ್ಕಾ ಆಗಿದ್ದೀರಾ. ಯಾರು ಮನಸ್ಸಿನಿಂದ ಮೇರಾ ಬಾಬಾ ನನ್ನ ಬಾಬಾ ಎಂದು ಸ್ವೀಕಾರ ಮಾಡಿದ್ದೀರೋ ಮತ್ತು ಪರಮಾತ್ಮ ತಂದೆ ನನ್ನ ಮಗು ಎಂದು ಯಾರನ್ನು ಸ್ವೀಕಾರ ಮಾಡಿದ್ದಾರೋ ಅವರೆಲ್ಲರ ಮೇಲೂ ಇಡೀ ವಿಶ್ವದ ಆತ್ಮರಿಗೆ ಆಧಾರ ಮೂರ್ತಿಯಾಗುವಂತಹ ಜವಾಬ್ದಾರಿ ಇದೆ. ಏಕೆ?
ಯಾವಾಗಿನಿಂದ ನೀವೆಲ್ಲರೂ ನಾನು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಆಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಿದ್ದೀರೋ, ಬ್ರಹ್ಮ ಕುಮಾರ್ ಮತ್ತು ಬ್ರಹ್ಮ ಕುಮಾರಿ ಆಗಿದ್ದೀರಾ ತಾನೆ? ಶಿವಕುಮಾರ್ ಶಿವಕುಮಾರಿ ಆಗಿದ್ದೀರೋ ಅಥವಾ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಆಗಿದ್ದೀರೋ? ಇಬ್ಬರಿಗೂ ಕುಮಾರ ಕುಮಾರಿಯರಾಗಿದ್ದೀರಾ ತಾನೆ? ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರಿಗೂ ಕುಮಾರ ಕುಮಾರಿಯರಾಗಿದ್ದೀರಾ. ಅಂದ ಮೇಲೆ ನೀವು ಈ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಲು ಬಂಧಿತ ಆಗಿದ್ದೀರಾ. ಜವಾಬ್ದಾರಿಯ ಕಿರೀಟ ನಿಮ್ಮ ತಲೆಯ ಮೇಲಿದೆ. ಜವಾಬ್ದಾರಿಯ ಕಿರೀಟ ನಿಮಗೆ ಪ್ರಾಪ್ತಿಯಾಗಿದೆ ತಾನೆ? ಪಾಂಡವರು ಹೇಳಿ ಜವಾಬ್ದಾರಿಯ ಕಿರೀಟವನ್ನು ಧರಿಸಿಕೊಂಡಿದ್ದೀರಾ ತಾನೆ? ಜವಾಬ್ದಾರಿಯ ಕಿರೀಟ ಭಾರ ಎಂದು ಅನುಭವ ಆಗುತ್ತಿಲ್ಲ ತಾನೆ? ಜವಾಬ್ದಾರಿಯ ಕಿರೀಟ ಹಗುರವಾಗಿದೆ ತಾನೆ? ಹಾಗೆ ನೋಡಿದರೆ ಇದು ಹಗುರವಾದ ಬೆಳಕಿನ ಕಿರೀಟ ಆಗಿದೆ. ಅಂದ ಮೇಲೆ ಲೈಟ್ ಎಷ್ಟೊಂದು ಹಗುರವಾಗಿರುತ್ತದೆ, ನಿಮ್ಮ ಈ ಬೆಳಕಿನ ಕಿರೀಟ ಎಷ್ಟೊಂದು ಹಗುರವಾಗಿದೆ. ಅಂದ ಮೇಲೆ ಸಮಯದ ಮಹತ್ವದ ಕಡೆ ಗಮನವನ್ನು ಕೊಡಿ. ಸಮಯ ಯಾರನ್ನೂ ಕೂಡ ಕೇಳಿ ಬರುವುದಿಲ್ಲ. ಕೆಲವು ಮಕ್ಕಳು ಈಗಲೂ ಕೂಡ ಹೇಳುತ್ತಾರೆ, ನಮಗೆ ಇನ್ನೂ ಎಷ್ಟು ಸಮಯ ಇದೆ ಎಂದು ಸ್ವಲ್ಪ ಗೊತ್ತಾಗಬೇಕು ಎಂದು ಕೆಲವು ಮಕ್ಕಳು ಈಗಲೂ ಕೂಡ ವಿಚಾರ ಮಾಡುತ್ತಾರೆ. ಇಪ್ಪತ್ತು ವರ್ಷ ಇದೆಯೋ ಹತ್ತು ವರ್ಷ ಇದೆಯೋ ಎಂದು ಸ್ವಲ್ಪ ಗೊತ್ತಾಗಬೇಕು ಎಂದು ಮಕ್ಕಳು ಕೇಳುತ್ತಾರೆ. ಆದರೆ ಬಾಪ್ದಾದ ಹೇಳುತ್ತಾರೆ, ಸಮಯದ ಬಗ್ಗೆ ವಿಚಾರ ಮಾಡುವುದನ್ನು ಬಿಟ್ಟು ಬಿಡಿ, ಅಂತಿಮ ವಿನಾಶದ ಬಗ್ಗೆ ವಿಚಾರ ಮಾಡುವುದನ್ನು ಬಿಟ್ಟು ಬಿಡಿ. ನಿಮ್ಮ ಶರೀರದ ವಿನಾಶದ ಬಗ್ಗೆ ನಿಮಗೆ ಗೊತ್ತಿದೆಯೇನು? ಯಾರಿಗಾದರೂ ಸ್ವಯಂನ ಶರೀರದ ವಿನಾಶದ ಬಗ್ಗೆ ಗೊತ್ತಿದೆಯೇನು? ನಾನು ಇಂತಹ ತಾರೀಖ್ನಂದು ಶರೀರವನ್ನು ತ್ಯಾಗ ಮಾಡುತ್ತೇನೆ ಎಂದು ಯಾರಿಗಾದರೂ ಗೊತ್ತಿದೆಯೇನು? ಮತ್ತು ವರ್ತಮಾನ ಸಮಯದಲ್ಲಿ ಬ್ರಾಹ್ಮಣರು ಶರೀರವನ್ನು ತ್ಯಾಗ ಮಾಡಿದ ತಕ್ಷಣ ಬ್ರಾಹ್ಮಣರ ಹೆಸರಿನಲ್ಲಿ ಬಹಳಷ್ಟು ಭೋಗವನ್ನು ಇಡುತ್ತಾರೆ. ಅಂದರೆ ಪ್ರಸಾದವನ್ನು ಆ ಆತ್ಮಕ್ಕೆ ಅರ್ಪಣೆ ಮಾಡುತ್ತಾರೆ. ಯಾರ ಶರೀರದ ಬಗ್ಗೆಯೂ ಈಗ ಭರವಸೆ ಇಲ್ಲ. ಆದ್ದರಿಂದ ಸಮಯದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ. ಈ ಸಂಗಮ ಯುಗ ಸಣ್ಣದಾದ ಯುಗ ಆಗಿದೆ. ಈ ಯುಗದಲ್ಲಿ ನಿಮ್ಮ ಆಯಸ್ಸು ಕೂಡ ಬಹಳ ಕಡಿಮೆ ಇದೆ. ಆದರೆ ಇಷ್ಟು ಸಣ್ಣ ಯುಗದಲ್ಲಿ ಬಹಳ ದೊಡ್ಡ ಪ್ರಾಪ್ತಿಯನ್ನು ಪಡೆದುಕೊಳ್ಳಬೇಕು. ಇಷ್ಟು ಸಣ್ಣ ಯುಗ ಬಹಳ ದೊಡ್ಡ ಪ್ರಾಪ್ತಿಯನ್ನು ಮಾಡಿಸುವಂತಹ ಯುಗ ಆಗಿದೆ. ಏಕೆಂದರೆ ಪರಮಾತ್ಮ ತಂದೆ ಅತಿ ದೊಡ್ಡ ತಂದೆಯಾಗಿದ್ದಾರೆ. ಈ ಸಣ್ಣ ಯುಗದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ದೊಡ್ಡ ಯುಗಗಳಲ್ಲಿ ಬರುವುದಿಲ್ಲ. ಈ ಸಂಗಮ ಯುಗ ಸಣ್ಣದಾದ ಯುಗ ಆಗಿದೆ. ಈ ಸಂಗಮ ಯುಗದಲ್ಲಿ ಇಡೀ ಕಲ್ಪದ ಪ್ರಾಪ್ತಿಯ ಬೀಜವನ್ನು ಬಿತ್ತುತ್ತೀರಾ. ಇಡೀ ಕಲ್ಪಕ್ಕೋಸ್ಕರ ಪ್ರಾಪ್ತಿಯ ಬೀಜವನ್ನು ಬಿತ್ತುವ ಸಮಯ ಸಂಗಮ ಯುಗ ಆಗಿದೆ. ಬಲೆ ವಿಶ್ವದ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ ಅಥವಾ ಪೂಜ್ಯರಾಗಿ.
ಇಡೀ ಕಲ್ಪಕ್ಕೋಸ್ಕರ ಬೀಜವನ್ನು ಬಿತ್ತುವಂತಹ ಸಮಯ ಈ ಸಂಗಮಯುಗದ ಸಮಯ ಆಗಿದೆ ಮತ್ತು ಡಬ್ಬಲ್ ಪ್ರಾಪ್ತಿಯನ್ನು ಪಡೆದುಕೊಳ್ಳುವಂತಹ ಸಮಯ ಈ ಸಂಗಮಯುಗದ ಸಮಯ ಆಗಿದೆ. ಭಕ್ತಿಯ ಫಲ ಕೂಡ ಈಗಲೇ ಪ್ರಾಪ್ತಿಯಾಗುತ್ತದೆ ಮತ್ತು ಪ್ರತ್ಯಕ್ಷ ಫಲ ಕೂಡ ಈಗಲೇ ಪ್ರಾಪ್ತಿಯಾಗುತ್ತದೆ. ಈಗೀಗ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ, ಈಗೀಗ ಪ್ರತ್ಯಕ್ಷ ಫಲ ನಿಮಗೆ ಸಿಗುತ್ತದೆ ಮತ್ತು ಭವಿಷ್ಯ ಕೂಡ ಶ್ರೇಷ್ಠವಾಗಿ ರೂಪಿತ ಆಗುತ್ತದೆ. ಇಡೀ ಕಲ್ಪವನ್ನು ನೋಡಿ, ಬೇರೆ ಯಾವುದಾದರೂ ಸಮಯದಲ್ಲಿ ಇಂತಹ ಯುಗ ಬರುತ್ತದೆಯೇನು? ಬೇರೆ ಯಾವುದಾದರೂ ಯುಗ ಇಂತಹ ಯುಗ ಆಗಿದೆಯೇನು? ಏಕೆಂದರೆ ಈ ಸಮಯದಲ್ಲಿ ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿಗೂ ಅಂಗೈಯಲ್ಲೇ ಬಹಳ ದೊಡ್ಡ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಆ ಉಡುಗೊರೆ ನೆನಪಿನಲ್ಲಿ ಇರುತ್ತದೆ ತಾನೆ? ಸ್ವರ್ಗದ ರಾಜ್ಯಭಾಗ್ಯವೇ ನಿಮ್ಮ ಅಂಗೈಯಲ್ಲಿ ಇರುವಂತಹ ಉಡುಗೊರೆ ಆಗಿದೆ. ಹೊಸ ಜಗತ್ತಿನ ಸ್ವರ್ಗದ ಗಿಫ್ಟ್ ಪ್ರತಿಯೊಂದು ಮಗುವಿನ ಅಂಗೈಯಲ್ಲಿ ಇದೆ. ತಂದೆ ಹೊಸ ಜಗತ್ತಾದಂತಹ ಸ್ವರ್ಗವನ್ನೇ ಉಡುಗೊರೆಯ ರೂಪದಲ್ಲಿ ಪ್ರತಿಯೊಂದು ಮಗುವಿನ ಅಂಗೈಯಲ್ಲಿ ಇಟ್ಟಿದ್ದಾರೆ. ಇಷ್ಟು ದೊಡ್ಡ ಗಿಫ್ಟ್ ಅನ್ನು ಬೇರೆ ಯಾರಾದರೂ ಕೊಡುತ್ತಾರೇನು? ಮತ್ತು ಇಷ್ಟು ದೊಡ್ಡ ಉಡುಗೊರೆ ಬೇರೆ ಯಾವುದಾದರೂ ಸಮಯದಲ್ಲಿ ಸಿಗುತ್ತದೆಯೇನು? ಈ ಸಮಯದಲ್ಲಿ ಮಾತ್ರ ಇಷ್ಟು ದೊಡ್ಡ ಉಡುಗೊರೆ ಸಿಗುತ್ತದೆ. ಈಗ ನೀವೆಲ್ಲರೂ ಮಾಸ್ಟರ್ ಸರ್ವಶಕ್ತಿವಂತರಾಗುತ್ತೀರಾ. ಬೇರೆ ಯಾವ ಯುಗದಲ್ಲೂ ಮಾಸ್ಟರ್ ಸರ್ವಶಕ್ತಿವಂತ ಆಗುವಂತಹ ಪದವಿ ಸಿಗುವುದಿಲ್ಲ. ಅಂದ ಮೇಲೆ ಸ್ವಯಂನ ಸ್ವಮಾನದಲ್ಲಿ ಏಕಾಗ್ರ ಆಗಿರಬೇಕು ಮತ್ತು ಸಮಯದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಬೇಕು. ಸ್ವಯಂ ಮತ್ತು ಸಮಯ, ಸ್ವಯಂನ ಸ್ವಮಾನದಲ್ಲಿ ಸ್ಥಿತ ಆಗಿರಬೇಕು ಮತ್ತು ಸಮಯಕ್ಕಂತೂ ಮಹತ್ವ ಇದ್ದೇ ಇದೆ. ಎಂದೂ ಹುಡುಗಾಟಿಕೆಯನ್ನು ಮಾಡಬೇಡಿ. ಎಪ್ಪತ್ತು ವರ್ಷವನ್ನು ಕಳೆದಿದ್ದೇವೆ ಎಂದು ಒಂದು ವೇಳೆ ಈಗ ಹುಡುಗಾಟಿಕೆಯನ್ನು ಮಾಡಿದರೆ ನಿಮಗೆ ಸಿಗಬೇಕಾದ ಪ್ರಾಪ್ತಿಯಲ್ಲಿ ಸ್ವಲ್ಪ ಕೊರತೆ, ಅಂದರೆ ಪ್ರಾಪ್ತಿ ಕಡಿಮೆ ಆಗುತ್ತದೆ. ಏಕೆಂದರೆ ಎಷ್ಟು ಮುಂದೆ ಹೋಗಬೇಕು, ಹುಡುಗಾಟಿಕೆ ಅಷ್ಟು ಮುಂದೆ ಹೋಗಲು ಬಿಡುವುದಿಲ್ಲ. ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗುವಾಗ ಒಂದನೆಯದಾಗಿ ಹುಡುಗಾಟಿಕೆ ಬರುತ್ತದೆ. ಬಹಳ ಒಳ್ಳೆಯದು, ಬಹಳ ಚೆನ್ನಾಗಿ ಜೀವನ ನಡೆಯುತ್ತಿದೆ, ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ, ಎಲ್ಲಾ ಕಾರ್ಯಗಳು ಬಹಳ ಚೆನ್ನಾಗಿ ನಡೆಯುತ್ತಿದೆ, ನಾವು ಹೋಗಿ ತಲುಪುತ್ತೇವೆ ನೋಡಿ, ನಾವು ಹಿಂದೆ ಉಳಿದುಕೊಳ್ಳುವುದಿಲ್ಲ, ಎಲ್ಲವೂ ಆಗುತ್ತದೆ, ನಾವು ಪುರುಷಾರ್ಥವನ್ನು ಮಾಡಿ ಹೋಗಿ ತಲುಪುತ್ತೇವೆ ಅನ್ನುವ ಹುಡುಗಾಟಿಕೆಯ ಶಬ್ದವನ್ನು ಮಾತನಾಡುತ್ತೀರಾ. ಮತ್ತು ಎರಡನೆಯ ರಾಯಲ್ ರೂಪದಲ್ಲಿ ಆಲಸ್ಯ ಬರುತ್ತದೆ. ಹುಡುಗಾಟಿಕೆ ಮತ್ತು ಆಲಸ್ಯ. ಮುಂದೆ ಎಂದಾದರೂ ಮಾಡುತ್ತೇವೆ, ಮುಂದೆ ಅನ್ನುವ ಶಬ್ದ ಆಲಸ್ಯದ ಶಬ್ದ ಆಗಿದೆ. ಈಗಲೇ ಮಾಡಬೇಕು ಅನ್ನುವ ಶಬ್ದ ತುರಂತ ದಾನ, ಮಹಾಪುಣ್ಯದ ಶಬ್ದ, ಅಂದರೆ ತಕ್ಷಣ ದಾನವನ್ನು ಮಾಡಿ ಮಹಾಪುಣ್ಯವನ್ನು ಪಡೆದುಕೊಳ್ಳುವ ಶಬ್ದ ಆಗಿದೆ.
ಈಗ ಇದು ಈ ವರ್ಷದ ಮೊದಲನೇ ಟರ್ನ್ ಆಗಿದೆ. ಅಂದ ಮೇಲೆ ಬಾಪ್ದಾದ ಮಕ್ಕಳ ಗಮನವನ್ನು ಸೆಳೆಯುತ್ತಿದ್ದಾರೆ. ಈ ಸೀಸನ್ನಲ್ಲಿ ಎಂದು ಸ್ವಮಾನದ ಸೀಟ್ನಿಂದ ಕೆಳಗಡೆ ಇಳಿಯಬೇಡಿ ಮತ್ತು ಸಮಯದ ಮಹತ್ವವನ್ನು ಮರೆಯಬೇಡಿ. ಅಲರ್ಟ್ ಆಗಿ ಇರಬೇಕು, ಬುದ್ಧಿವಂತರಾಗಿ ಇರಬೇಕು, ಎಚ್ಚರಿಕೆಯಿಂದ ಇರಬೇಕು. ಎಲ್ಲರೂ ತಂದೆಗೆ ಪ್ರಿಯ ಆಗಿದ್ದೀರ ತಾನೆ? ಯಾರ ಬಗ್ಗೆ ಪ್ರೀತಿ ಇರುತ್ತದೆಯೋ ಅವರಲ್ಲಿರುವಂತಹ ಅವಗುಣವನ್ನು ಅಥವಾ ದುರ್ಬಲತೆಯನ್ನು ಸ್ವಲ್ಪ ಕೂಡ ನೋಡಲು ಇಷ್ಟ ಆಗುವುದಿಲ್ಲ. ತಂದೆ ತಿಳಿಸಿದ್ದಾರೆ ತಾನೆ, ಬಾಪ್ತಾದರವರ ಲಾಸ್ಟ್ ಮಗು ಆಗಿರಬಹುದು, ಆದರೆ ಆ ಮಗುವಿನ ಬಗ್ಗೆ ಕೂಡ ತಂದೆಗೆ ಅತೀ ಪ್ರೀತಿ ಇದೆ. ಏಕೆಂದರೆ ಬಾಪ್ತಾದರವರಿಗೆ ಮಗುವಂತೂ ಆಗಿದ್ದೀರ ತಾನೆ. ಅಂದ ಮೇಲೆ ಈ ಸೀಸನ್ ಏನು ನಡೆಯುತ್ತಿದೆಯೋ, ಬಲೆ ಈ ಸೀಸನ್ ಭಾರತದವರ ಸೀಸನ್ ಆಗಿದೆ, ಆದರೆ ಡಬ್ಬಲ್ ವಿದೇಶದವರೇನು ಕಡಿಮೆ ಇಲ್ಲ. ಬಾಪ್ದಾದ ನೋಡುತ್ತಿದ್ದಾರೆ, ಯಾವುದೇ ಒಂದು ಟರ್ನಲ್ಲಿ ಡಬ್ಬಲ್ ವಿದೇಶದವರು ಇರದೇ ಇರಲು ಸಾಧ್ಯ ಇಲ್ಲ. ಎಲ್ಲಾ ಟರ್ನಲ್ಲೂ ವಿದೇಶದವರು ಇದ್ದೇ ಇರುತ್ತಾರೆ. ಇದು ವಿದೇಶದವರ ಚಮತ್ಕಾರ ಆಗಿದೆ. ಈಗ ಎಲ್ಲರೂ ಕೈಯನ್ನು ಎತ್ತಿ, ಡಬ್ಬಲ್ ವಿದೇಶದವರು ಕೈಯನ್ನು ಎತ್ತಿ. ಎಷ್ಟು ಜನ ವಿದೇಶದವರಿದ್ದಾರೆ ನೋಡಿ. ವಿದೇಶದವರ ಸ್ಪೆಷಲ್ ಸೀಸನ್ ಮುಗಿದಿದೆ, ಆದರೂ ಕೂಡ ಎಷ್ಟು ಜನ ವಿದೇಶದವರು ಇದ್ದಾರೆ ನೋಡಿ. ಶುಭಾಶಯಗಳು, ಬಲೆ ಬನ್ನಿ, ಬಹಳಷ್ಟು ಬಹಳಷ್ಟು ಶುಭಾಶಯಗಳು. ಅಂದ ಮೇಲೆ ಈಗ ಏನನ್ನು ಮಾಡಬೇಕು ಎಂದು ಎಲ್ಲರೂ ಕೇಳಿಸಿಕೊಂಡಿರುತ್ತಾನೆ. ಈ ಸೀಸನ್ನಲ್ಲಿ ಏನನ್ನು ಮಾಡಬೇಕು ಅನ್ನುವ ಹೋಂವರ್ಕ್ ಅನ್ನು ತಂದೆ ಕೊಟ್ಟಿದ್ದಾರೆ. ಸ್ವಯಂನ ಅನುಭವವನ್ನು ಮಾಡಿ, ಸ್ವಯಂಗೆ ಸ್ವಯಂನ ಅನುಭವವನ್ನು ಮಾಡಿಸಿ, ಅನ್ಯರಿಗೆ ಮಾಡಿಸಬೇಡಿ. ಸತ್ಯ ಚಿನ್ನಾಗಿ. ಏಕೆಂದರೆ ಬಾಪ್ತಾದರವರಿಗೆ ಗೊತ್ತಿದೆ, ಯಾರೆಲ್ಲ ನನ್ನ ಬಾಬಾ ಎಂದು ಹೇಳಿದ್ದಾರೋ ಅವರೆಲ್ಲರೂ ತಂದೆಯ ಜೊತೆಗೆ ವಾಪಸ್ ಮನೆಗೆ ಬರಬೇಕು. ಯಾರೂ ಕೂಡ ಮೆರವಣಿಗೆಯಲ್ಲಿ ಬರುವಂತವರಾಗಬಾರದು. ಬಾಪ್ತಾದರವರ ಜೊತೆಗೆ ಶ್ರೀಮತ ಅನ್ನುವ ಕೈಯನ್ನು ಸದಾ ಹಿಡಿದುಕೊಂಡು ತಂದೆಯ ಜೊತೆಗೆ ಹೋಗಬೇಕು. ನಂತರ ಪುನಃ ಬ್ರಹ್ಮ ತಂದೆಯ ಜೊತೆಗೆ ಮೊದಲು ರಾಜ್ಯದಲ್ಲಿ ಬರಬೇಕು. ಹೊಸ ಮನೆಯಲ್ಲಿ ಖುಷಿಯಂತೂ ಇರುತ್ತದೆ ತಾನೆ. ಒಂದು ತಿಂಗಳ ನಂತರ ಈ ಮನೆ ಒಂದು ತಿಂಗಳು ಹಳೆಯದಾಯಿತು ಎಂದು ಹೇಳಲಾಗುತ್ತದೆ. ಹೊಸ ಮನೆ, ಹೊಸ ಜಗತ್ತು, ಹೊಸ ನಡತೆ, ಹೊಸ ರೀತಿ ಪದ್ಧತಿ ಮತ್ತು ಬ್ರಹ್ಮ ತಂದೆಯ ಜೊತೆಗೆ ಹೊಸ ರಾಜ್ಯದಲ್ಲಿ ಬರಬೇಕು. ಈಗ ಎಲ್ಲರೂ ಹೇಳುತ್ತಾರೆ ಬ್ರಹ್ಮ ತಂದೆಯ ಬಗ್ಗೆ ನಮಗೆ ಬಹಳಷ್ಟು ಪ್ರೀತಿ ಇದೆ ಎಂದು. ಅಂದ ಮೇಲೆ ಪ್ರೀತಿಯ ಸಂಕೇತ ಏನಾಗಿರುತ್ತದೆ? ಜೊತೆಗೆ ಇರಬೇಕು, ಜೊತೆಗೆ ಹೋಗಬೇಕು, ಜೊತೆಗೆ ಬರಬೇಕು. ಇದು ಪ್ರೀತಿಯ ಸಂಕೇತ ಆಗಿದೆ. ಎಲ್ಲರಿಗೂ ಇಷ್ಟ ಆಯಿತು ತಾನೆ?
ಸದಾ ಜೊತೆಗೆ ಇರಬೇಕು, ಜೊತೆಗೆ ಹೋಗಬೇಕು, ಜೊತೆಗೆ ಬರಬೇಕು ಅನ್ನುವ ಮಾತು ಇಷ್ಟ ಆಯಿತು ತಾನೆ? ಈ ಮಾತು ಇಷ್ಟ ಆಗುತ್ತಿದೆ ತಾನೆ? ಅಂದ ಮೇಲೆ ಯಾವ ವಸ್ತು ಇಷ್ಟ ಆಗುತ್ತದೆಯೋ ಅದನ್ನು ಎಂದೂ ತ್ಯಾಗ ಮಾಡುವುದಿಲ್ಲ. ಯಾವ ವಸ್ತು ಇಷ್ಟ ಆಗುತ್ತದೆಯೋ ಅದನ್ನು ಎಂದೂ ಬಿಡುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಜೊತೆಗೂ ಪ್ರೀತಿಯ ರೀತಿಯನ್ನು ನಿಭಾಯಿಸುತ್ತಿದ್ದಾರೆ. ಪ್ರತಿಯೊಬ್ಬ ಮಕ್ಕಳು ತಂದೆಯ ಜೊತೆಗೇ ಬರಬೇಕು, ತಂದೆಯ ಹಿಂದೆ ಹಿಂದೆ ಬರಬಾರದು ಅನ್ನುವುದೇ ತಂದೆಗೆ ಮಕ್ಕಳ ಬಗ್ಗೆ ಇರುವ ಪ್ರೀತಿಯಾಗಿದೆ. ಒಂದು ವೇಳೆ ಹಿಂದೆ ಉಳಿದುಕೊಂಡರೆ ಧರ್ಮರಾಜನ ಮೂಲಕ ಶಿಕ್ಷೆಯನ್ನು ಅನುಭವ ಮಾಡುವುದಕ್ಕೋಸ್ಕರ ಉಳಿದುಕೊಳ್ಳಬೇಕಾಗುತ್ತದೆ. ಕೈಯಲ್ಲಿ ಕೈ ಇಲ್ಲ ಅಂದರೆ ಹಿಂದೆ ಹಿಂದೆ ಬರಬೇಕಾಗುತ್ತದೆ. ತಂದೆಯ ಕೈಯನ್ನು ಹಿಡಿದುಕೊಂಡು ಕೈಯಲ್ಲಿ ಕೈಯನ್ನು ಇಟ್ಟು ತಂದೆಯ ಜೊತೆಗೆ ಹೋಗದೇ ಇದ್ದರೆ ಹಿಂದೆ ಹಿಂದೆ ಬರಬೇಕಾಗುತ್ತದೆ. ಯಾವ ಮಾತಿನಲ್ಲಿ ಖುಷಿ ಇದೆ? ಜೊತೆಗೆ ಹೋಗುವುದರಲ್ಲೇ ಖುಷಿ ಇದೆ ತಾನೆ? ಅಂದ ಮೇಲೆ ಪಕ್ಕಾ ಪ್ರತಿಜ್ಞೆಯನ್ನು ಮಾಡಿದ್ದೀರಾ ತಾನೆ? ಜೊತೆಗೆ ಹೋಗಬೇಕು ತಾನೆ, ಅಥವಾ ಹಿಂದೆ ಹಿಂದೆ ಹೋಗಬೇಕು? ನೋಡಿ, ಎಲ್ಲರೂ ಬಹಳ ಚೆನ್ನಾಗಿ ಕೈಯನ್ನು ಎತ್ತುತ್ತಿದ್ದಾರೆ. ಮಕ್ಕಳ ಕೈಯನ್ನು ನೋಡಿ ಬಾಪ್ದಾದ ಖುಷಿ ಪಡುತ್ತಾರೆ. ಆದರೆ ಶ್ರೀಮತದ ಕೈಯನ್ನು ಎತ್ತಿ. ಶಿವ ತಂದೆಗಂತೂ ಕೈ ಇಲ್ಲ ತಾನೆ? ಬ್ರಹ್ಮ ತಂದೆಯ ಆತ್ಮಕ್ಕೂ ಕೈ ಇರಲು ಸಾಧ್ಯ ಇಲ್ಲ. ಈಗ ನೀವು ಸ್ಥೂಲ ಕೈಯನ್ನು ಹಿಡಿದುಕೊಳ್ಳುವುದಿಲ್ಲ, ಶ್ರೀಮತದ ಕೈಯನ್ನು ಹಿಡಿದುಕೊಂಡು ಜೊತೆಗೆ ಹೋಗಬೇಕು. ಶ್ರೀಮತದ ಕೈಯನ್ನು ಹಿಡಿದುಕೊಂಡು ಜೊತೆಗೆ ಹೋಗುತ್ತೀರಾ ತಾನೆ? ತಲೆಯನ್ನು ಅಲುಗಾಡಿಸಿ. ಒಳ್ಳೆಯದು. ಎಲ್ಲರೂ ತಲೆಯನ್ನು ಅಲುಗಾಡಿಸುತ್ತಿದ್ದಾರೆ. ಬಾಪ್ದಾದ ಮಕ್ಕಳಿಂದ ಏನನ್ನು ಬಯಸುತ್ತಾರೆ ಅಂದರೆ ಒಂದು ಮಗು ಕೂಡ ಹಿಂದೆ ಉಳಿದುಕೊಳ್ಳಬಾರದು, ಎಲ್ಲರೂ ಜೊತೆ ಜೊತೆಗೆ ಹೋಗಬೇಕು, ಎವ್ವರೆಡಿ ಆಗಿರಬೇಕು. ಒಳ್ಳೆಯದು. ಈಗ ಬಾಪ್ದಾದ ನಾಲ್ಕೂ ಕಡೆ ಇರುವ ಮಕ್ಕಳ ರಿಜಿಸ್ಟರ್ ಅನ್ನು ನೋಡುತ್ತಿರುತ್ತಾರೆ. ಪ್ರತಿಜ್ಞೆಯನ್ನು ಮಾಡಿದ್ದೀರಾ, ಪ್ರತಿಜ್ಞೆಯನ್ನು ನಿಭಾಯಿಸಿದ್ದೀರಾ ಅಂದರೆ ಲಾಭವನ್ನು ಪಡೆದುಕೊಂಡಿದ್ದೀರಾ. ಕೇವಲ ಪ್ರತಿಜ್ಞೆಯನ್ನು ಮಾಡುವುದಷ್ಟೇ ಅಲ್ಲ, ಲಾಭವನ್ನು ಪಡೆದುಕೊಳ್ಳಬೇಕು. ಒಳ್ಳೆಯದು. ಎಲ್ಲರೂ ಈಗ ದೃಢ ಸಂಕಲ್ಪವನ್ನು ಮಾಡುತ್ತೀರಾ ತಾನೆ? ದೃಢ ಸಂಕಲ್ಪದ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳಿ. ಮಾಡಲೇಬೇಕು, ವಾಪಸ್ ಮನೆಗೆ ಹೋಗಲೇಬೇಕು, ತಂದೆಯ ಜೊತೆಗೆ ಹೋಗಬೇಕು ಅನ್ನುವ ಈ ದೃಢ ಸಂಕಲ್ಪವನ್ನು ಸ್ವಯಂನ ಜೊತೆಗೆ ಸ್ವಯಂ ಮಾಡಿಕೊಳ್ಳಿ ಮತ್ತು ಇದೇ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳಿ. ಮಾಡುತ್ತೇವೆ, ನೋಡುತ್ತೇವೆ, ಮಾಡದೇ ಇರಲು ಸಾಧ್ಯ ಇಲ್ಲ, ಮಾಡಲೇಬೇಕು ಅನ್ನುವ ಮಾತನ್ನು ಹೇಳಬೇಡಿ. ಅದೇ ಸ್ಥಿತಿಯಲ್ಲಿ ಸ್ಥಿತಾಗಿ ಬಿಡಿ. ಒಳ್ಳೆಯದು. ನಾಲ್ಕು ಕಡೆಯ ಡಬ್ಬಲ್ ಸೇವಾದಾರಿ ಮಕ್ಕಳಿಗೆ ನಾಲ್ಕು ಕಡೆಯ ಸದಾ ಏಕಾಗ್ರತೆಯ ಸ್ವಮಾನದ ಸ್ಥಿತಿಯಲ್ಲಿ ಸ್ಥಿತಾಗಿ ಏಕಾಗ್ರತೆಯ ಸ್ಥಿತಿಯಲ್ಲಿ ಸೆಟ್ಟಾಗಿರುವಂತಹ ಮಕ್ಕಳಿಗೆ ಬಾಪ್ತಾದರವರ ಮಸ್ತಕದ ಮಣಿಗಳಿಗೆ ನಾಲ್ಕು ಕಡೆ ಇರುವಂತಹ ಸಮಯದ ಮಹತ್ವವನ್ನು ಅರ್ಥ ಮಾಡಿಕೊಂಡು ತೀವ್ರ ಪುರುಷಾರ್ಥದ ಸಾಕ್ಷಿಯನ್ನು ತೋರಿಸುವಂತಹ ಸುಪುತ್ರ ಮಕ್ಕಳಿಗೆ ನಾಲ್ಕು ಕಡೆ ಇರುವಂತಹ ಉಮಂಗುತ್ಸಾಹದ ರೆಕ್ಕೆಯ.